ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome to Siri's Recipe. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಿಂಪಲ್ಲಾಗಿ ಕೇಸರಿಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ, ದ್ರಾಕ್ಷಿ ಗೋಡಂಬಿ, ಒಂದು ಕಪ್ ರವೆ, ಒಂದು ಕಪ್ ಸಕ್ಕರೆ, ಸ್ವಲ್ಪ ಫುಡ್ ಕಲರ್. ನೀವು ಫುಡ್ ಕಲರ್ ಹಾಕೋಕ್ಕೆ ಇಷ್ಟಪಡಲ್ಲ ಅಂದರೆ ಕೇಸರಿನ ನೀರಲ್ಲಿ ನೆನೆಸ್ಬೇಕಾದ್ರೂ ಹಾಕ್ಬೋದು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿನ ಸ್ವಲ್ಪ ಬಿಸಿ ಆಗೋಕೆ ಬಿಡೋಣ. ಬಾಣಲಿ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ತುಪ್ಪ ಹಾಕೋಣ. ತುಪ್ಪನ ಸ್ವಲ್ಪ ಹೊತ್ತು ಬಿಸಿ ಆಗೋಕ್ಕೆ ಬಿಡಬೇಕು. ತುಪ್ಪ ಬಿಸಿ ಆಗ್ತಿದ್ದಂಗೆ ದ್ರಾಕ್ಷಿ ಗೋಡಂಬಿ ಹಾಕೋಣ. ದ್ರಾಕ್ಷಿ ಗೋಡಂಬಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು, ಹೈ ಫ್ಲೇಮಲ್ಲಿ ಇಕ್ಕಿದ್ರೆ ಸೀದೋಗ್ಬಿಡುತ್ತೆ. ಒಂದು five to six second fry ಮಾಡಿಕೊಂಡ್ರೆ ಸಾಕು. ದ್ರಾಕ್ಷಿ ಗೋಡಂಬಿ ಫ್ರೈ ಆದಮೇಲೆ ಒಂದು ಕಪ್ ರವೆ ಹಾಕೋಣ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಕ್ಲೀನಾಗಿ ರವೆ ಮತ್ತು ತುಪ್ಪ ಮಿಕ್ಸ್ ಆಗಬೇಕು. ನಾರ್ಮಲಾಗಿ ಮನೇಲಿ ಉಪ್ಪಿಟ್ಟು ಮಾಡೋ ಸಣ್ಣ ರವೆನೇ ನಾನು ಯೂಸ್ ಮಾಡಿರೋದು. ನೀವು ಬೇಕಾದ್ರೆ ಚಿರೋಟಿ ರವೆಲಿ ಬೇಕಾದರೂ ಮಾಡ್ಕೋಬೋದು. ಲೈಟ್ ಬ್ರೌನ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಮಾಡಿಕೊಂಡ್ರೆ ಸಾಕು. ಇದು ಲೈಟಾಗಿ ಬ್ರೌನ್ ಆದಮೇಲೆ ನಾವು ಸಕ್ಕರೆನ ಆ್ಯಡ್ ಮಾಡೋಣ. ಸಕ್ಕರೆನೂ ಅಷ್ಟೇ ಸೇಮ್ ರವೆ ಎಷ್ಟು ತೊಗೊಂಡಿದ್ದೀವಿ ಅಷ್ಟೇ ಯೂಸ್ ಮಾಡ್ತಿರೋದು. ಒಂದು ಕಪ್ಗೆ ಒಂದು ಕಪ್ ಸಕ್ಕರೆ. ನೀವು ಜಾಸ್ತಿ ಸ್ವೀಟ್ ತಿನ್ನೋದಾದರೆ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಸಕ್ಕರೆನೂ ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ತಿರುಗಿಸ್ತಾನೆ ಇರಬೇಕು, ಅದು ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಕ್ಲೀನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ನೀರು ಹಾಕೋಣ. ಒಂದು ಕಪ್ ರವೆಗೆ ಮೂರು ಕಪ್ ನೀರು ಹಾಕಬೇಕು. ಸೇಮ್ ಕಪ್ಪಲ್ಲೇ ನೀರು ಹಾಕಬೇಕು. ನೀರನ್ನ ಬಿಸಿ ಮಾಡ್ಕೊಂಡು ಹಾಕಬೇಕು. ಇದನ್ನು ಹಾಕಿದ್ಮೇಲೆ ಸ್ವಲ್ಪ ತಿರುಗಿಸ್ಕೊಳ್ಳೋಣ. ನಿಮಗೆ ಉದ್ದುದ್ರ ಬೇಕು ಅಂದರೆ ಒಂದು ಕಪ್ ಕಡಿಮೆ ನೀರು ಹಾಕ್ಕೊಳ್ಳಿ, ಇಲ್ಲ ಇನ್ನೂ ಸಾಫ್ಟ್ ಬೇಕು ಅಂದರೆ ಒಂದು ಕಪ್ ಜಾಸ್ತಿ ನೀರು ಹಾಕ್ಕೊಳ್ಳಿ. ನನಗೆ ಮೂರು ಕಪ್ ಹಾಕಿದ್ರೆ ಸಾಕು ಅನ್ನಿಸ್ತು, ನಾನು ಮೂರು ಕಪ್ ನೀರು ಹಾಕಿದ್ದೀನಿ. ತುಂಬ ತೆಳುವಾದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ನೀರು ಸ್ವಲ್ಪ ಕಾಯೋಕೆ ಬಿಡೋಣ. ನೀರು ಕಾಯಿದ ಮೇಲೆ ಈಗ ನಾವು ಫುಡ್ ಕಲರ್ನ ಆ್ಯಡ್ ಮಾಡೋಣ. ನಾನು ಆ್ಯಡ್ ಮಾಡ್ತಿರೋದು ಆರೆಂಜ್ ಫುಡ್ ಕಲರ್. ಬೇಕಾದರೆ ನೀವು ಎಲ್ಲೋ ಫುಡ್ ಕಲರ್ ಬೇಕಾದರೂ ಹಾಕ್ಬೋದು. ಇಲ್ಲ ನಿಮಗೆ ಫುಡ್ ಕಲರ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಕೇಸರಿನ ನೀರಲ್ಲಿ ನೆನೆಸಿ ಅದನ್ನು ಹಾಕಿದ್ರು ಈ ಥರನೇ ಕಲರ್ ಬರುತ್ತೆ. ಸ್ವಲ್ಪ ಸ್ಟಿರ್ ಮಾಡ್ಕೊಳ್ಳೋಣ ಒಂದು ಎರಡರಿಂದ ಮೂರು ನಿಮಿಷ. ಈಗ ಒಂದು ಲಿಡ್ನ ಮುಚ್ಚೋಣ ಒಂದು ಎರಡರಿಂದ ಮೂರು ನಿಮಿಷ. ಆವಾಗ ಕ್ಲೀನಾಗಿ ಹರಡ್ಕೊಳ್ಳುತ್ತೆ. ಒಂದು ಎರಡು ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಟೂ ಟು ತ್ರೀ ಸ್ಪೂನ್ ತುಪ್ಪ ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ತುಪ್ಪ ಆ್ಯಡ್ ಮಾಡಿದ್ಮೇಲೆ ತಿರ್ಗಾ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಆವಾಗ ನೀಟಾಗಿ ಹರಡ್ಕೊಳ್ಳುತ್ತೆ. ಈಗ ತಿರ್ಗಾ ಓಪನ್ ಮಾಡೋಣ ಟೂ ಮಿನಿಟ್ಸ್ ಆದಮೇಲೆ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಮತ್ತು ರವೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಲಿ. ನೋಡಿ, ಈ ಥರ ಕೇಸರಿಬಾತ್ ರೆಡಿ ಆಗುತ್ತೆ. ತುಂಬ ಸಾಫ್ಟಾಗಿರುತ್ತೆ ತಿನ್ನೋಕ್ಕೆ.